Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದ್ದೀವಿ ನೋಡ್ರಿ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮಂತ. ಇವತ್ತಿನ ಬ್ಲಾಗ್ಲಾಗ ಏನೇನಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಪ್ಲೀಸ್ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಹೊಸ್ದಾಗಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನೋಡ್ರಿ ಹೋಮ್ವರ್ಕ್ ಮಾಡ್ಲತ್ತಾನ ಅವರಿಬ್ಬರು ಅಂತೂ. ಇರು ಹಾಯ್ ಮಾಡು.
ಹಾಯ್.
ಹೋಮ್ವರ್ಕ್ ಮಾಡಕತ್ತಾನ ರೀ ಫ್ರೆಂಡ್ಸ್. ಅಲ್ಲಿ ಹೊರಗಡೆ ಲೈಟ್ ಇಲ್ರಿ, ಯಾಕೋ ಅಲ್ಲಿ ಹೊರಗೆ ಲೈಟ್ ಬಂದಾಗ್ಯದ. ನಮ್ಮ ದುಕಾನ್ ಬಲ್ಲೆಲ್ಲ ಕತ್ಲೆ ಬಿದ್ದದ, ಹಂಗಾಗಿ ಬ್ಯಾಟ್ರಿ ಹಚ್ಚಿ ನೋಡ್ರಿ. ಇಲ್ಲಿ ಆ ಕಡೆ ಕಂಬ ಐತ್ನಲ್ರಿ ದೊಡ್ಡದು, ಅಲ್ಲಿ ಯಾಕೋ ಲೈಟ್ ಬಂದಾಗೈತ್ರಿ. ಏನಾಗ್ಯದ ಗೊತ್ತಿಲ್ಲ ಪ್ರಾಬ್ಲಮ್. ಬಟ್ ಮಳೆ ಬರ್ತಿತ್ತಿಲ್ಲ ರೀ ಅವಾಗ ಅವಾಗ ಹಂಗೆ ಪ್ರಾಬ್ಲಮ್ ಆತಿರ್ತದ. ಸೊ ಇವರಿಬ್ರು ಅಂತ ಇವತ್ತು ಏಕಾದಶಿ ಅದಲ್ರಿ ಫ್ರೆಂಡ್ಸ, ಅದಕ್ಕಾಗಿ ದೇವ್ರಿಗೆ ಹೋಗ್ಯಾರಿ. ಅಲ್ಲಿ ಬಾಜುಕ ಅವ್ರ ತಾಯಿ ಕೂಡ ದೇವ್ರಿಗೆ ಹೋಗ್ಯಾರ ಅವರಿಬ್ರು. ಇವ ಒಬ್ಬನೇ ಹೋಮ್ವರ್ಕ್ ಅದ ತೊಗೊಬೇಡ ಅಂದ್ರೆ ಇಲ್ಲಿ ಕೂತ ನೋಡ್ರಿ ಫ್ರೆಂಡ್ಸ. ಇವತ್ತು ಉಪವಾಸ ರೀ ಫ್ರೆಂಡ್ಸ್ ನಮ್ದು ಎಲ್ಲರದು, ಹುಡುಗರ್ದೇನಿಲ್ಲ, ನಂದು ಯಜಮಾನ್ದು. ಅವರಂತೂ ಟ್ರಿಪ್ ಹೋಗ್ಯಾರ, ತುಳಜಾಪುರಕ್ಕೆ ಹೋಗ್ಯಾರ ಇವತ್ತು. ನಂದು ಉಪವಾಸ ಅದ. ಇವಾಗ ಏನ್ರಿ ಮಾಡ್ಬೇಕು ರೀ ರಾತ್ರಿ ಅದರ ಇದು ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ರಾತ್ರಿ. ಇವಾಗ ಏನಾದರೂ ಮಾಡ್ಬೇಕು, ಏನು ಮಾಡ್ಬೇಕು ಗೊತ್ತಿಲ್ಲ ರೀ. ನಾ ಇದ್ರ ದೀಪ ಹಚ್ಚೀನಿ ರೀ ಅಷ್ಟೇ, ಏನು ಮಾಡ್ಬೇಕು ನೋಡ್ಬೇಕು ರೀ ನಾ ಫ್ರೆಂಡ್ಸ್. ಕೊನೆಗೂ ಮಾಡ್ಲತ್ತ ಏನಂತಂದ್ರೆ ಇಲ್ಲಿ ಬಗಾರ್ ಮಾಡಿ ನೋಡ್ರಿ, ಕಾಣಿಸ್ತಿರ್ಬೇಕು ಇಲ್ಲಿ ಬಗಾರ, ಉಪವಾಸಿಗೆ ರೀ ಬಗಾರ. ಮತ್ತು ಇಲ್ಲಿ ಈ ಕಡೆ ಅನ್ನ ಇಟ್ಟೀನಿ ಹುಡುಗರಿಗೆ ಅನ್ನ ಹಾಕು ಅಂತೇಳಿ.
ಬಗರ್ ಅಂದ್ರಮ್ಮ
ಹುಡುಗರ ಅನ್ನ ಉಂಡ್ಬಿಡ್ತಾರೆ. ಇದು ಶೇಂಗಾ ಸಾರು ಅದ ನೋಡ್ರಿ ಫ್ರೆಂಡ್ಸ. ಇದು ಏ ಹೆಂಗಂತಂದ್ರೆ ಏನೇನು ಹಾಕಿನಂತಂದ್ರೆ ಶೇಂಗಾ ಸಾರೊಳಗೆ ಉಪ್ಪು, ಎಣ್ಣೆ, ಜೀರಿಗೆ ಮತ್ತು ಹಸಿಮೆಣ್ಸಿನ್ಕಾಯಿ, ಶೇಂಗಾ ದಂಡಿ ಇವು ಐದೇ ನೋಡ್ರಿ. ಅದಿಷ್ಟು ನೀರು ಅದಿಷ್ಟು ಬಿಟ್ಟು ಮತ್ತೆ ಏನು ಹಾಕಿಲ್ರಿ, ಏನು ನಡೆಯಲ್ಲ ಅಂತ್ರಿ ಉಪವಾಸಿಗೆ. ಇದಿಷ್ಟೇ ಸಾಂಬಾರು ಅಂದ್ರೆ ಅದು ಬಗರ್ ಜೊತೆ ಹಾಕೊಂಡು ಉಣ್ಲಕ್ಕ. ಮಧ್ಯಾಹ್ನದಾಗ ಶಾಬು ತಿಂದಿದ್ರಿ. ಮೊದಲೆಲ್ಲ ನಾನು ಒಂದೇ ಟೈಮೇ ನಾಷ್ಟ ಮಾಡ್ತಿದ್ದೆ, ಇವಾಗ ಆಗಲ್ಲಾಗ್ಯದ ಉಪವಾಸ ಇರೋದು. ಹಂಗಾಗಿ ಮಧ್ಯಾಹ್ನ ಒಂದು ಟೈಮ್ ತಿಂದೀನಿ, ಅದನ್ನು ತಿಂತಿಲ್ಲ, ಅದು ಯಜಮಾನ್ರಿದ್ರೆ ತಿಂದಿದ್ದ. ಸೊ ಇವಾಗ ಇದು ಆತಲ್ರಿ, ಅದಕ್ಕಾಗಿ ಶಾ ಬಗಾರ್ ಮಾಡ್ಕೊಳತ್ತೀನಿ ರೀ. ಪ್ಲೀಸ್ ನಿಂಬಲ್ಲಿ ಯಾವ ರೀತಿ ಉಪವಾಸ ಮಾಡ್ತೀರಿ, ಏನು ತಿಂತೀರಿ ಮಾಡ್ಕೊಳಂತ ಕಮೆಂಟ್ ಹಾಕ್ರಿ. ನಮ್ದಂತೂ ಹಿಂಗೆ ಇರ್ತದೆ ನೋಡ್ರಿ ಫ್ರೆಂಡ್ಸ. ಹುಡುಗರಿನ ಬಂದಿಲ್ಲ ರೀ, ಬಂದ್ಮ್ಯಾಗ ಅವ್ರ ಜೊತೆ ನಾಷ್ಟ ಮಾಡ್ತೀನಿ. ಹುಡುಗರ್ನು ಬಂದ್ರು ನೋಡ್ರಿ. ಹಾಯ್ ಹೇಳು ವಿಜ್ಜು.
ಹಾಯ್ ಫ್ರೆಂಡ್ಸ್, ಜೈ ಶ್ರೀರಾಮ್.
ಜೈ ಶ್ರೀರಾಮ. ಇವ ಗ್ಲಾಸ್ ಬಡ್ದು ನಿನಗ. ಸಾರಿ ಸಾರಿ, ಇವ ಕಚ್ಚೆ ಬಿತ್ತಲ್ಲ ಓ ವಿಜ್ಜು.
ಕಚ್ಚಿ ಅಂದ್ರ
ಸಾರಿ ಸಾರಿ ಫ್ರೆಂಡ್ಸ್, ನಾಷ್ಟ ಮಾಡಮ್ ಬರ್ರಿ. ಇದು ಬಗಾರ ಸಾಂಬಾರ ಅವ್ರಿಗೆ ಅನ್ನ. ಅವ್ರು ಲಸ್ಸಿ ಕುಡ್ದು ಬಂದಾರ, ಅಲ್ಲಿ ದೇವ್ರಿಗೆ ಹೋಗಿರಲಿ ಲಸ್ಸಿ ಕೊಟ್ರಂತ ಲಸ್ಸಿ ಕುಡ್ದು ಬಂದಾರ. ನಾನು ಊಟ ಮಾಡ್ತೀನಿ ಬಾ. ಊಟ ಇಲ್ಲ ಸಾರಿ, ಫರಾಳ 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 ಫರಾಳ.
ಮಮ್ಮಿ ನಾನೇನು ಕೂಡ ಅಂತ ಶೀರಿ ಶೀರಾ ಕಟ್ಟೆ ಎಲ್ಲ ಕುಡಿದು ಬಂದೀವ್ರಿ.
ಹ್ಞೂ ಎಲ್ಲ ಕುಡ್ದು ಬಂದಿರಲ್ಲ.
ಅಲ್ಲಿ ನೋಡ್ರಿ ಅಂದ್ರ ಚೊಂಬು ತೋಬ ಅಂತಾರ.
ನೀ ಬಂದಿದ್ದಿಲ್ಲ.
ಹಾ
ಹೋರು ಬ್ಯಾಡ ಸಾಕಿನ.
ಏ
ಫ್ರೆಂಡ್ಸ್ ಎಲ್ಲ ನಾಷ್ಟ ಆಯ್ತು ನೋಡ್ರಿ. ಗ್ಯಾಸ್ ಒರ್ಸ್ಕೊಂಡಿನಿ, ಕಿಚನ್ ಕಟ್ಟೆದು ಒರ್ಸ್ಕೊಂಡು ಪೂಜೆ ಮಾಡಿ ಐತೆ. ಪೂಜೆ ಮಾಡಿ ಇದೆಲ್ಲ ತೆಗ್ದಿನಿ. ಇಷ್ಟು ಬಾಂಡೆ ತೊಳಿಬೇಕು ನೋಡ್ರಿ, ಇಷ್ಟು ಬಾಂಡೆ ಬಿದ್ದಾವ. ಇವ್ರು ಮನ್ಕೊಳಕತ್ತಾರ, ಜಗಳ ಆಡ್ಲಕತ್ತಾರ ಹಿಂಗೆ. ಯಾಕ್ರಿ ನೋಡ್ರಿ ಹಂಗೆ ಜಗಳ ಆಡ್ತಾರೆ. ಇಷ್ಟೆಲ್ಲ ತೆಗ್ದಿಟ್ಟು ಪಟ್ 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 ಬಾಂಡೆ ತಿಕ್ಕೋತೇನೆ ರೀ ಫ್ರೆಂಡ್ಸ. ಆಗಲ್ರಿ ಇವತ್ತು ಜರ ಹೊತ್ತು ಮುಣಿಗಿ ಆ ಕಡೆ ಈ ಕಡೆ ತಿರ್ಗಾಡದೈತ್ರಿ. ಹಂಗಾಗಿ ಇವತ್ತು ಬಾಂಡೆ ತಿಕ್ಕಿದ್ದಿಲ್ಲ ನಾ ಹೊತ್ತು ಮುಣಿಗಿ. ಈಗ ತಿಕ್ತೇನೆ ರೀ ಪಟ್ ಪಟ್. ಮಳೆ ಮಾಡಾಗ್ಯದ್ರಿ, ಮಳೆ ಸಲ ಬಟ್ಟೆ ಒಣಗಿಲ್ಲ ನೋಡ್ರಿ. ಬಟ್ಟೆ ಹಂಗಾಕಿ ಇಲ್ಲಿ ಹೊಡೆದಿರ್ತಾನ. ಕಸ ಹೊಡಿತೀನಿ, ಕಸ ಹೊಡೆದು ಬಾಂಡೆ ತಿಕ್ಕೋತೀನಿ. ತೇ ತೇಜ ಆವಾಜ್ ಇವನೇ. ಫ್ರೆಂಡ್ಸ್ ನೋಡ್ರಿ, ರಾತ್ರಿ ಟೈಮ್ ಹತ್ತಾಗ್ಯದ. ಇಲ್ಲಿ ನಮ್ಮ ಮೋಶಿ ಬಂದಾರ. ನಮ್ಮ ಮೋಶಿ ಎರಡು ಪಾರ್ಗೊಡ್ರಿ. ಮೋಶಿ ಅಂತಂದ್ರ ನಾದ್ನಿ ರೀ, ನಮ್ದು ಯಜಮಾನ್ರ ಅಕ್ಕ ನೋಡ್ರಿ. ಇವರು ಸಡನ್ ಆಗಿ ಬಂದಾರಿ ಮನೆಗೆ, ಕೆಲಸ ಅದ ನಾಳೆಗೆ. ಇವ್ರು ಬರಲ್ರಿ ಜಾಸ್ತಿ ನಮ್ಮ ಮನೆಗೆ, ಅಪರೂಪಕ್ಕೆ ಯಾವಾಗಾರ ಬರ್ತಾರ ಹಿಂಗೆ, ಮುಖಂಪ್ನು ಬರಲ್ಲ. ಏ ಸಾಂಗ್ ಇವನೇ ರೈತೆ ಜಮದಿ. ನಾವು ಅವ್ರಿಗೆ ಕರೆಯಲ್ರಿ, ಯಾಕಂದ್ರ ಕೆಲಸ ಮಾಡ್ಲಿಲ್ಲ ಅಂದ್ರೆ ಹೊಟ್ಟೆ ನಲ್ಲಲ್ರಿ ಫ್ರೆಂಡ್ಸ್. ಅವರು ಕೆಲ್ಸದ ಮ್ಯಾಗ ಇರ್ತಾರ, ಹಂಗಾಗಿ ಅವ್ರಿಗೆ ಜಾಸ್ತಿ ಕರೆಯಲ್ರಿ. ಅವರು ನಮ್ಮ ಮನೆಗೆ ಬರಲ್ರಿ. ಜರ ಕೆಲಸ ಅದ, ನಾಳೆ ನಸ್ಕಿನಾಗ ಎದ್ದು ಹೋಗ್ಬೇಕ್ರಿ ಅವರು. ಹಂಗಾಗಿ ಪಾರ್ಗಳು ಕರ್ಕೊಂಬಂದಾರ. ರಾತ್ರಿ ಹತ್ತಾಗ್ಯದ, ಅವ್ರು ಅಲ್ಲೇ ಊಟ ಮಾಡಿ ಬಂದಾರಿ. ನಾನು ಇಲ್ಲಿ ಬ ಪರಳ ತಿಂದಿವ್ರಿ, ಕೆಲಸ ಮಾಡ್ಕೆ ಕೂತಿ ನಾನು. ಅವ್ರು ಇವಾಗ ಬಂದು ಮಕ್ಕೊಂಡಾರಿ. ಎರಡು ಇಬ್ರು ಮಂದಿ ಮಕ್ಕೊಂಡಾರಲ್ರಿ ಮಾತಾಡ್ಸ್ಬೇಕಂತಂದ್ರ. ನಾವು ಈಗ ಬಂದು ಮಾತು ಹೇಳ್ಕೊತ ಕೂತಿದೇವ್ರಿ. ಬೋಲ್ಗಾಮಿ ಎಕ್ತಿಸ್ ಬೋಲು ಕಾಕ್.
Hi guys.
ಹಾಂ ಆಯ್ತಾ.
Hi guys.
ಇವ್ ಇವರಿಬ್ರು ನಾನು ಆದ್ನಿ ಮಕ್ಕಳ್ರಿ. ಅವ ರವಿಕಾಂತ, ಈಕಿನ ಹೆಸರು ಸೋನಾಲಿ. ಏ ಬೋಲ್ರಿ ರವಿ.
बोले.
काय बोलू मी?
हाय कर, हाय कर.
मी काय सोडलंच नाही व्हिडिओ.
काय करायला मग?
हाय कर रे.
हाय कर रे.
तेलुगु येते त्याच्यामध्ये, मराठी येते तुला? तेलुगु येते का?
नाही.
हा.
काय बोलू?
मराठी
तुम्ही सोडतो एवढ्या व्हिडिओ
हाय
हाय गाइस बोला.
सोडतो.
कर रे, हाय कर.
काय करायला, काय करायला असं का रे?
काय करू? हाय करू, संपलं.
ಇವ ಎಷ್ಟನೇ ಸಾಲಿಗೆ?
अकरा
ಇವ ಹನ್ನೊಂದನೇ ಹಣ ನೋಡ್ರಿ. ಈಕಿ ಈಕಿ ಎಂಟನೇ ಹಣ ನೋಡ್ರಿ, ಸಾಲಿಗೆ ಹೊಂಟಾರ.
आठवी.
ಇನ್ನ ಫಸ್ಟ್ ಬಂದಾಗ ನೋಡ್ಬೇಕಿತ್ರಿ, ಈಕಿ ಹೊತ್ಕೊಂಡ್ ತಿರ್ಗಾಡ್ಲಾಕತ್ತಿಳು. ಸಣ್ಣಗಿದ್ದಾಗೆಲ್ಲ ಈಕಿ ಜಾಸ್ತಿ ಹೊತ್ಕೊಂಡ್ ತಿರ್ಗಾಡ್ತಿಳ್ ಈಕಿ ಸೋನಿ. ಮಾತಾಡ್ಕೊ ಕುಂದತ್ತೀವ್ರಿ. कुठला पिक्चर?
तानाजी.
हा.
तानाजी.
तानाजी.
हा.
कोण आहे त्याच्यामध्ये?
हा.
कोण आहे?
बस.
हे याचं कोण आहे?
हिंदी का मराठी?
हिंदी.
हिंदी.
जु
थांबा थांबा येत.
मी मास्टर.
जुना पिक्चर आहे.
नाही, नवीनच आहे.
डाउनलोड आहे का नेट?
नेट नसतं बी येत.
कसं येते रे?
बस.
कसं येतं म्हणजे फाय जी आहे म्हणून. अहो, परत शिवाय दिले मग म्हणे.
कोण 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 दिले?
कोणी?
कोणी?
का ग कसले?
तुला काय म्हणाला तू कसं म्हणाला तुला काय कुठं तुला दिसलं सगळं आहे का कुचन हायस्कूल विचारतो काय झालं नाही मी हाय पडतो कनेक्ट होतो त्याच कुठं रे
आता रात्रीच पडत हाय.
काय फरक पडत आहे?
मॅडम काय म्हणेल?
काय म्हणते रात्री टाइम भेटला नाही लोक पाठवलं मग.
नको.
मॅडम काय तर विचारायचं होता, फोन मेसेज टाकले म्हणायचं.
हां माझा झेंडा नव्हता मी केलं म्हणतो.
नाही म्हणायचं काय तसं.
ए म्हणत आहे.
थांब रे तू जर थांब.
इकडे बघायचं असतं ते. हे काय
कन्या प्रशाला कुचन प्रशाला आलाय बघितले.
हे काय माय काय?
कुठं आहे?
हे काय कुचन हायस्कूल
ये नाही.
हे कस्तुरी टीचरचं आहे.
ये आलं बघ, ये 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 ये. हां.
पुढली प्रश्न ते हा माझंच आहे.
हे तुझंच आहे.
ए I ट्री ए काय म्हणते ए ट्री माझंच आहे.
काय आलंय ते बघ. काय आहे ते बघ.
टीचर पाठवले सूचना
काय रे?
आजच आलंय.
सूचना माझंच आहे.
आजच आलंय बघ काय.
सर्व विद्यार्थ्यांना कल्पना देते की गुच्चन प्रशाला कनिष्ठ महाविद्यालय इयत्ता अकरावी विद्यालय त्या ए ट्री माझा आर्ट्स ए ट्री आहे माझा.
असं ग्रुप आहे.
हां जंट केल्याने वरणं
कोंडा विषय.
घेतलं सकाळी बी घेतलं लक्षात आहे का?
मग हे पण बघते मी युट्यूब चॅनल आहे.
ಇಲ್ಲೋ ಇಡ್ತಾನ ಬಿಟ್ಟು ಈಗ ಹೋಮ್ವರ್ಕ.
सगळ्या बाबतीत असं बरं थोडंसं पासवर्ड चांगला ठेवलेला पटवून जाते.
तू बोलायला कुणाला कळाव रवी?
हां काय
कुणाला कळ? तू बोलायला
मेरा कळता सगळ्यांना कळताय.
शाळेमध्ये कळते का? टीचरला सरला कळते? काय तर बोल रे, मी विचारते त्यांना.
काय बोलू
हां फ्रेंड्स जेवला का? हे रवी जेवला का फ्रेंड्स?
मला नाही बोला सांगू.
<laughs> बोल रे, मी विचारते, <laughs> मी विचारते रे.
व्हिडिओ काढायला काय व्हिडिओ युट्यूब बोलायला
व्हिडिओ व्हिडिओ काढा काढायला का म्हणून.
ಫ್ರೆಂಡ್ಸ್ ಇವಾಗ ಮಾತಾಡ್ದ ಅರ್ಥ ಆಗ್ತಾನೆ ಹೇಳಿ. ಏ ರವಿ ಬೋಲ್ ರೇ, ಜ ಜೀವನ್ ಕೇಳ ಕಾನು.
नको काय केलं
ಏ ಅವ್ರಿಗೆ ಕೇಳೋ.
काय सर मला बोलायला हे वाटतं का नको.
ಊಟ ಮಾಡಿರೇನು? ಏ ಇಲ್ಲ ಇಲ್ಲ, ಊಟ ಮಾಡಿರೇನು?
ಊಟ ಮಾಡ್ರಿ ಅಂತ ಕೇಳು.
येत नाही मला होत नाही वाटते होतच नाही मला सोडून दे असं बोलायचं
ಕನ್ನಡ पण होत नाही, मराठी पण होत नाही.
नाही असं बोलूच वाटत नाही.
मामी जेवला का केळ.
काय तुला हे होत नाही आम्हाला भीती
मामीला विचार.
ಅವ ರೋಜ್ ಯಾರು ಕೂಡ ಮಾತಾಡ್ತಾನ ಅವ್ರಿಗೆ ಅರ್ಥ ಆಗ್ತದ.
वाटत.
ನಾವು ಯಾವಾಗ ಮಾತಾಡ್ಸ್ರಿ ಹೆಂಗೆ ಗೊತ್ತಾಗ್ಬೇಕು ನಮ್ಗೆ.
ಹಾ, ಅರ್ಥ ಆಗಲ್ಲ, ಅರ್ಥ ಆಗಲ್ಲ.
ಹಾಂ ದಿನ ದಿನ ಮಾತಾಡೋರಿಗೆ ಅರ್ಥ ಆಗ್ತದ್ರಿ ಅದು.
ಅರ್ಥ ಆಗಲ್ಲ. ಹಾ, ದಿನ ಮಾತಾಡೋರಿಗೆ ಅರ್ಥ ಆಗ್ತದ.
ಹ್ಞೂ ನಮ್ಗೆ ಗೊತ್ತಾಗಲ್ರಿ.
ಏನಾರ ಮಾತಾಡೋದು ಜಲ್ದಿ ತಿಳಿಯಲ್ಲ ಅವ್ನಿಗೆ.
ಒಂದೊಂದು ಅರ್ಥ ಅರ್ಥ ಒಂದೊಂದು ಫಾಸ್ಟ್ ಮಾತಾಡ್ತಾನ್ರಿ.
ಫಾಸ್ಟ್ ಫಾಸ್ಟ್ ಮಾತಾಡ್ತಾನವ.
ಪಿಲು ಮನ್ಕೊ ಅಂದ ಇಡ್ತಾನ
ಇರ್ತಕ ರಿಗನ್ ಹಾಕ್ಯಾರ ಸೋನಿ ಕೂಡ.
ಇಡ್ತಾನಲ್ಲಕ್ಕೆ ಹೋಮ್ವರ್ಕ್ ಇಲ್ಲ ಮಮ್ಮಿ ಅಂತ ಮಕ್ಕೋತೀನಿ ಅಂದಾಳ್ರಿ.
व्हिडिओ सोडू नका.
ಹಾಂ
व्हिडिओ
ನೀನು ವಿಡಿಯೋ ಮುದ್ದ ಬಿಡ್ತೀನ.
माझं येईल मग कुठं सगळ्यांना म्हणून कुठं गेला.
कोण म्हणतात?
ರವೆ ರವೆ ಮಾಮ.
आपल्या आमच्या पाहुणे आपल्या पाहुण्यामध्ये कोण बघत नाही का?
सगळेजण बघतात.
हा.
काय होत आहेत काय होत?
काय
पाहुण्यामध्ये बघितलं काय होत आहे?
काय होत नाही.
हम्म.
हां, तिकडे गेले की मामीचे
तुझं दोस्त कोण तर बघते.
कोण दोस्त बघत नाही.
ಮಂದಿ ನೋಡ್ತಾರೆ ಯಾಕ? ಭಾಳ ಮಂದಿ ನೋಡ್ತಾರ.
मनावर ಬಂದು ನೋಡ್ತಾರೆ.
चॅनलमध्ये नाव घातलं येतात अचानकच.
सगळ्याकडे जाते रे, सगळ्या जण बघतात.
ए टू झेड सगळेजण बघते म्हणतात.
हां, पाहुणे ते सगळे जण बघतात.
डोळे कशाला घासायला सर?
कोण घासायला लाईट चमक मारला
आणि लाईट चमक
ते चमक मारताय.
चमक मारते. हां, बंद झाले.
हा, बंद झालं.
चमक ना.
हां, तू काळा दिसते रे आता.
मी कालाचा.
ये बघू नये म्हणून बघ रे बाबा.
तूच बघते ते सगळं.
ये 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 बघते मी सारखं.
हा, बघ तू सगळं हे हा, परत
हा, मी बघते सारखं.
ನೇಟ್ ಸಾಲ್ತದನ್ರಿ.
बघ परत.
ಆ ಕಲಸಾಗ್ಯದ ಬಿಡ್ರಿ ಆಲ್ರೆಡಿ ನೇಟ್.
मोबाईल तुझाच ना आता मला म्हणते मोबाईल.
ए बारा पाच हजार ना सहा हजार रुपये द्यावं मी.
उगा सांगताय.
हा, तेच आहे. चाललं चाललं. घे, कुठे तर हे ऐकायचं ते ऐकायचं.
ಚಾಪಿ ತಂದಾರ ನೋಡ್ರಿ, ಮುನ್ನೂರು ರೂಪಾಯಿ ಕಟ್ಗೆ ಚಾಪಿ, ಮುನ್ನೂರು ರೂಪಾಯಿ.
ಇಂಥ ಯಾರು ಚಾಪಿ ಬಂದ್ರಿ ಎದ ತರಕ್ ಹೋಗಿರಿ?
ಅವರು ಅದು ಚಾಪಿ ಪಸಂದ್ ಇಲ್ಲತ್ರಿ, ಇವು ಏನೋ ಆಗಲತ್ತವ್ರಿ.
तुझं गणित.
ಕಟ್ಗೆ ಚಾಪಿ ಅದಂತ್ರಿ ಇದು. ನಾ ಅದೇಂದಿದ್ರಿ ನಮ್ಮ ಮನೆ ಚಾಪಿ ಯಾಕೆ ತರ್ಲಕ್ಕೆ ಹೋಗಿರಂತ.
ಸರಿ ಖಾಲಿ ಗೆತ್ತೆ ಮತ್ತೆ ಬರ ಅದು ಹಾಕ ಮೇಲೆ.
ಗಾಲ್ ಕಟ್ಗೆ ಚಾಪಿ ಅದ, ಯಾರೇ ಬಂದ್ರೆ ಆತದ ಇಟ್ರ ತಂದಾರ.
ಜಬರ್ ತಂದನ.
ಹ್ಞೂ, ಮೊನ್ನೆ ತಂದಾರಿ. ಮುನ್ನೂರು ರೂಪಾಯಿ ಆತ್ರಿ ಅದಕ್ಕೆ.
ಅದೇ ನೂರು ರೂಪಾಯಿ.
ನೋಡ್ರಿ.
ತೀನ್ಶೇ ರೀ.
ತೀನ್ಶೆ.
ಹಾಂ, ನೂರು ರೂಪಾಯಿ ಅಂತ.
ಏನ ಹರ್ಕತೆ? ಏನ್ ಹರ್ಕತ ಏತ ಕುರ್ಸಾಲ್ಯಾಗ ರೊಕ್ಕ ಹೆಚ್ಚಾಗ್ಯಾವ.
ತೀನ್ಶೇ ರೊಕ್ಕ ಕಟ್ತಂದ್ರ ಕಟ್ಗಿದಂತ್ರಿ ಇದು.
कसं?
लाकडाचं आहे,
ಕಟ್ಗಿ ಲಾಕಡ್ ಲಾಕಡ್ ಚ
ಸರಿ.
लाकडचं
लाकडाने तयार केले ते.
ಇಲ್ಲ, ನಿಮ್ಗೆ ಯಾರು ಚಟೆ ಬಂದ್ರಿದ್ರ ಬಾಂದ್ಕಾಮ್ ಇದ್ರಾಗ
ಮನ್ಯಾರ ಇಲ್ಲಿ ಅವ್ರ ನಂಗೆ ಹೇಳ್ಯಾರ ತಂದ್ಬೇಕು ಹೇಳ್ಯಾರ ಅವ್ರು ನಂಗೆ ಚಾಪಿ ತಂದಿನ ಅಂತೇಳಿ.
ಬಂದ್ರೆ.
रोज लाकडने तयार केले.
ತಂಪಿರ್ತತ್ತಾರ ಬ್ಯಾಸ್ಗ್ಯಾಗ್ರಿ.
तर लाकडाचं.
ಚಾಪಿ ಮ್ಯಾಗ ಉಲ್ಟಾ ಗರಂ ಆಗಲ್ರಿ.
ಹಾ.
<laughs> ಓಕೆ ರೀ ಫ್ರೆಂಡ್ಸ, ರಾತ್ರಿ
ಮಕ್ಕಳು ಇವತ್ತಾಗಿರ್ತಾವೆ.
ಮನ್ಕತ್ತೀರಿ ಫ್ರೆಂಡ್ಸ್. ಅವರೆಲ್ಲರೂ ಮಕ್ಕೊಂಡಾರ ನೋಡ್ರಿ. ಇನ್ನ ಈಕಿ ಹೆಸ್ರ ರಾಣಿ ಎಂಟು ಏಳುವರೆ ಎಂಟಕ್ಕೆ ಮಕ್ಕಳಾಕಿದ್ರು. ಅವರೆಲ್ಲ ಬಂದರ ತಿನ್ನಿ ಹೆಸರ ನೋಡ್ರಿ. ಯಾರು ಯಾಕರ್ರೆ ಕುಟಾಯಿ?
हाय.
ಹಾ, ತನಿ ಹಾಕಿ ತನಿ ಕರೇತ್ ನೈ.
ते करत नाही ते.
ಓಕೆ ರೀ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡ್ರಿ. ಹಂಗೆ ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡ್ರಿ. ಆ ದೇವರೆಲ್ಲರಿಗೂ ಒಳ್ಳೇದು ಮಾಡಿ ಅನ್ಕೋತಾ ಇರ್ತೀನಿ. ಬ್ಲಾಗ್ ಏನು ಮಾಡ್ತೀನಿ ರೀ. ಮತ್ತೆ ಮುಂದಿನ ಬ್ಲಾಗ್ ಸಿಗಮ್ರಿ friends. Bye friends, good night.
Good night.
ಇಲ್ಲ, ಗುಡ್ ನೈಟ್ ಹೇಳು. ನಿದ್ದೆ ಹೊಂಟದ. ರವಿ, ಗುಡ್ ನೈಟ್ ಸಾಂಗ್ ರೇ ಲಾಸ್ಟ್.
हा.
Good night song.
हा, good night.
Bye bye ಏನು
हा, बाय बाय.
ಸಪೋರ್ಟ್ ಕರೇನು.
हा, सपोर्ट करा.
<laughs> ಓಕೆ ರೀ ಫ್ರೆಂಡ್ಸ್, ಬಾಯ್.
ಫ್ರೆಂಡ್ಸ್, ಇಲ್ಲಿ ಎರಡು ದೆವ್ವಗಳು ಕೂತ ನೋಡ್ರಿ ರಾತ್ರಿ ಹನ್ನೊಂದು ಆಗ್ಯದ. ಏ ಬಗ್ರೆ,
ಏ ಪನ್ನಾಸ್ ರೂಪಾಯಿ ಬಿದ್ದು ನೋಡಿ, ಎಲ್ಲಿ ಬಿದ್ದು?
ಅಲ್ಲೇ ಇರ್ತಾರೆ ಅಲ್ಲಿ.
ಬಿದ್ದೇನು?
ಇಲ್ಲ
ಇಲ್ಲ, ಹೊರಗೆ ಬಿದ್ದು.
ಇಲ್ಲ ಇಲ್ರಿ, ಕಡಿ ಕಡಿ. ಈಗ ರಾತ್ರಿ ಹನ್ನೊಂದು ಆಗ್ಯದ್ರಿ, ಮಕ್ಕೊಂಡಾತ. ಅವಾಗಲೇ ಗುಡ್ ನೈಟ್ ಹೇಳಿ ನಿಮ್ಗೆ ಹೊಸ ಆಗ್ಯದತ್ ನೋಡ್ರಿ. ಇಬ್ರಿಗೆ ಯಾಕೋ ಕಾಣಿಸಲ್ಲ ಆಗ್ಯದ. ಅವ್ನ ಸೋನಿ ಅವ್ನ ಸೋನಿರೇ ಭಾಳ ನಗ್ಲತ್ತಾಳ. ಏ ರವಿ, ದಾಕೋರೆ ಮೊಬೈಲ್ನ ಕೈ ಮೊಬೈಲ್ನ ಕೈ ಆಡ್ಸಾನ್ರಿ ಎಷ್ಟೋ ತನಕ.
म्हणजे बघा
ಹೊಸ ಆಗ್ಯದತ್ರಿ ನಿಗಿ.
खरं एवढं सोपं का?
एवढं सप्प का?
त्यात मीठ मी
मीठ पण नाही. तुला कसं झालंय? सुपर झालं ना?
ಅಂಟಿಗಲ್ಲ.
तुम्ही वगैरे खाली.
ಏ ಅದಕ್ಕೆ ಸಾಂಬಾರಕ್ಕೂ ಹಂಗೆ ತಿಂತಾರ ಸಪ್ಪಗಿಲ್ಲಾರ್ದಾಗ.
काय अजून काय?
ದೇವ್ರುಗಳು ಬರೋ ಟೈಮ್ನಾಗ ಊಟ ಮಾಡತ್ತಾರ ನೋಡ್ರಿ ಇವ್ರು.
हम्म.
चांगला झालं ना?
चांगलं लागलं.
चांगलं झाले, तिखट झाले.
यांच्या फॅमिली जेवत बसले दोघं.
ಏ.
जेवा जेवा जेवा.
बरोबर आलं ना, झालं मग.
किती याचं लागले.
ಏ ರವ್ಯ, ಲೈಟ್ ವಿಚಾರ.